ಒನ್ ಅನ್ನುವಂತಹ ಸಂಖ್ಯೆಯಲ್ಲಿ ಹುಟ್ಟಿರುವಂಥವರು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಆ ಒಂದು ನ್ಯೂಮರಾಲಜಿಕಲ್ ಕ್ಯಾಲೆಂಡರ್ ವರ್ಷದಲ್ಲಿ ಯಾವ ರೀತಿಯಾದ ಒಂದು ಅಬಂಡೆನ್ಸ್ ನೋಡಬಹುದು, ಪ್ರಾಸ್ಪರಿಟಿ ನೋಡಬಹುದು, ಹೆಚ್ಚೆಚ್ಚಾಗಿರುವಂತಹ ವೆಲ್ತನ್ನು ನೋಡಬಹುದು, ಪ್ರತಿಯೊಂದು ನಾನು ನಿಮಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಒಂದು ವಿಶೇಷವಾಗಿರುವಂತಹ ನ್ಯೂಮರಾಲಜಿಕಲಿ ಅಂದರೆ ನ್ಯೂಮರಾಲಜಿ ಸಂಖ್ಯೆಯ ಪ್ರಕಾರವಾಗಿ ನಿಮ್ಮ lifepathnumber1 ಆಗಿದ್ದು ಅಥವಾ ನಿಮ್ಮ ಜೀವನದ ಸಂಖ್ಯೆ ಅಂದರೆ ಜನ್ಮ ಸಂಖ್ಯೆ ಒನ್ ಆಗಿರುವಂಥವ್ರು, ಒನ್ ಅಂತಾರೆ ಏನು, ನೀವು ಒಂದನೇ ತಾರೀಕು ಹುಟ್ಟಿರುವಂಥವ್ರಾಗಿರ್ಬೋದು, ಹತ್ತನೇ ತಾರೀಕು ಒನ್ ಪ್ಲಸ್ ಝೀರೋ ಹತ್ತು ಅಂದಾಗಲೂ ಕೂಡ ಒನ್ ಅನ್ನೋ ಡಿಜಿಟ್ ಬರುತ್ತೆ, ಹತ್ತನೇ ತಾರೀಕು ಹುಟ್ಟಿರುವಂಥವ್ರಾಗಿರಬಹುದು. Even nineteen one plus nine ಅಂದಾಗಲೂ ಕೂಡ ಒನ್ ಅನ್ನುವಂತಹ ನಂಬರ್ ನಿಮಗೆ ಡ್ರಿಲ್ ಡೌನ್ ಆಗುತ್ತೆ. ಸೊ ಒಂದನೇ ಅದು ಕೂಡ ಒಂದು ಅನ್ನೋ number, life number, life path number ಅಥವಾ ಜೀವನದ ಸಂಖ್ಯೆ, ಜನ್ಮ ಸಂಖ್ಯೆ ಅನ್ನುವಂಥವ್ರು ಹುಟ್ಟಿರುವಂಥವ್ರಾಗಿರೋರು. ಆಲ್ಸೋ ಟ್ವೆಂಟಿ ಏಯ್ಟ್, ಈ ಒಂದು ನಾಲ್ಕು ಡಿಜಿಟ್ಸ್ ಒಂದು, ಹತ್ತು, ಹತ್ತೊಂಬತ್ತು ಮತ್ತು ಇಪ್ಪತ್ತೆಂಟು, ಇವೆಲ್ಲ ನಂಬರ್ಸ್ನು ಡ್ರಿಲ್ ಡೌನ್ ಮಾಡಿದಾಗ ನಮಗೆ ಸಿಗುವಂಥದ್ದು ಒನ್ ಅನ್ನುವಂತಹ ಸಂಖ್ಯೆ. ಸೊ ಒನ್ ಅನ್ನುವಂತಹ ಸಂಖ್ಯೆಯಲ್ಲಿ ಹುಟ್ಟಿರುವಂಥವರು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಆ ಒಂದು ನ್ಯೂಮರಾಲಜಿಕಲ್ ಕ್ಯಾಲೆಂಡರ್ ವರ್ಷದಲ್ಲಿ ಯಾವ ರೀತಿಯಾದ ಒಂದು ಅಬಂಡೆನ್ಸ್ ನೋಡಬಹುದು, ಪ್ರಾಸ್ಪರಿಟಿ ನೋಡಬಹುದು, ಹೆಚ್ಚೆಚ್ಚಾಗಿರುವಂತಹ ವೆಲ್ತನ್ನು ನೋಡಬಹುದು, ಪ್ರತಿಯೊಂದು ನಾನು ನಿಮಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ನಂಬರ್ಸಲ್ಲಿ ಬಿಟ್ಟು ಬೇರೆ ನಂಬರ್ಸ್ ಇತ್ತು ಅಂತಂದ್ರೂ ಕೂಡ ನಿಮಗೆ Star Destiny ಯೂಟ್ಯೂಬ್ ಚಾನಲ್ನಲ್ಲೇ ಇದೇ ಕಾರ್ಯಕ್ರಮದಲ್ಲಿ specially twenty twenty four edition ಬರುವಂಥ ಎಲ್ಲ ಸೀರೀಸಲ್ಲೂ ನಿಮಗೆ ನಾನು ಬೇರೆ ಬೇರೆ ಸಂಖ್ಯೆಯಲ್ಲಿ ಬೇರೆ ಬೇರೆ ಜನ್ಮ ಸ ನಂಬರ್ಸ್ ಅಂದರೆ ಸಂಖ್ಯೆಗಳಲ್ಲಿ ಲೈಫ್ ಪಾತ್ಗಳಲ್ಲಿ ಹುಟ್ಟಿರೋಂಥವ್ರು ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತು ಬನ್ನಿ ಒಂದನೇ ತಾರೀಕಲ್ಲಿ, ಹತ್ತನೇ ತಾರೀಕಲ್ಲಿ, ಹತ್ತೊಂಬತ್ತು ಹಾಗೂ ಇಪ್ಪತ್ತೆಂಟನೇ ತಾರೀಕಲ್ಲಿ ಹುಟ್ಟಿರುವಂಥವರ ಬಗ್ಗೆ ಯಾವ ರೀತಿ ಒಂದು ಪ್ರಿಡಿಕ್ಷನ್ಸ್ ಇದೆ two thousand twenty four. See two zero two four ಅಂತ ನಾವು ಆ್ಯಡ್ ಮಾಡಿದಾಗಲೂ ಕೂಡ ಏನಾಗುತ್ತೆ, ನಮಗೆ ಬರುವಂತಹ ಸಂಖ್ಯೆ ಎಂಟು. ಸೊ ಎಂಟು ಯಾರ ಸಂಖ್ಯೆ ನಮಗೆಲ್ಲರೂ ಸರ್ವೇ ಸಾಮಾನ್ಯವಾಗಿ ಗೊತ್ತಿದ್ದೇ ಇರುತ್ತೆ ಈ ಒಂದು ಸಂಖ್ಯೆ ಇವ್ರದ್ದು ಅಂತ ಹೇಳಿ. ಸೊ ಎಂಟನೇ ನಂಬರ್ ಬಂದು ಶನೇಶ್ವರನ ಸಂಖ್ಯೆ, ಒಂದನೇ ನಂಬರ್ ಬಂದು ಸೂರ್ಯನ ಸಂಖ್ಯೆ. ಸೊ ಸೂರ್ಯನಿಗೂ ಶನೇಶ್ವರನಿಗೂ ತುಂಬಾ ವಿಶೇಷವಾಗಿರುವಂತಹ ಸಂಬಂಧ ಇದೆ, ಕರೆಕ್ಟ್ ಅಲ್ವಾ? ಸೊ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಪಾಸಿಟಿವ್ ಸಂಬಂಧನೂ ಗೊತ್ತಿರುತ್ತೆ, ನೆಗೆಟಿವ್ ಸಂಬಂಧನೂ ಗೊತ್ತಿರುತ್ತೆ. ಸೊ ಇಲ್ಲಿ ಪಾಸಿಟಿವ್ ಅಂದರೆ ಏನು? ತಂದೆ ಮತ್ತು ಮಗನ ಸಂಬಂಧ. ಹೌದು, ತಂದೆ ಮತ್ತು ಮಗನ ಸಂಬಂಧ. ಆದರೆ ಇಲ್ಲಿ ನೆಗೆಟಿವ್ ಸಂಬಂಧ ಏನಾಯಿತು ಮೇಡಮ್ ಅಂತಂದರೆ ತಂದೆಗೂ ಮಗನಿಗೂ ಆಗದೇ ಇರುವಷ್ಟು ರೀತಿಯಾದ ಒಂದು ಸಂಬಂಧ, ಕರೆಕ್ಟ್ ಅಲ್ವಾ? ಸೊ ಹಾಗೆ ಜೀವನದಲ್ಲೂ ಅದೇ ಅಷ್ಟೇ, ಟೂ ತೌಸಂಡ್ ಟ್ವೆಂಟಿ ಫೋರಲ್ಲೂ ಏನಾಗುತ್ತೆ, ನೀವು ಯಾವುದೋ ಒಂದು ಹೆಚ್ಚು ಹೆಚ್ಚಾಗಿರುವಂತಹ ಕೆಲಸ ಕಾರ್ಯಗಳಲ್ಲೂ ತುಂಬಾ ಬೆನಿಫಿಟ್ ಆಗಿರುವಂತಹ ಪಾಸಿಟಿವಿಟಿ ಏನು ಅಂತಂದರೆ, ಯಾವುದೋ ತುಂಬ ಹಳೆಯ ಕೆಲಸ ನಿಮಗೆ ಪೆಂಡಿಂಗ್ ಇರುವಂಥದ್ದು ಟ್ವೆಂಟಿ ಫೋರಲ್ಲಿ ನಿಮಗೆ ಸಕ್ಸಸ್ ಆಗುತ್ತೆ, ಪ್ರಾಸ್ಪರಿಟಿ ಆಗುತ್ತೆ, ಹೆಚ್ಚು ಹೆಚ್ಚು ಅಬಂಡೆನ್ಸ್ ಸಿಗುತ್ತೆ, ಹೆಚ್ಚು ವೆಲ್ತ್ ನೀವು ಪಡ್ಕೊಳ್ಳುವಂತಹ ಒಂದು ಕಾಂಬಿನೇಷನ್ಸ್ ಇದೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಸೊ ಬಟ್ ಎಷ್ಟರಲ್ಲಿ ಡಿಸ್ಟ್ರಾಕ್ಷನ್ ಆಗುತ್ತೆ, ಯಾವ ವಿಚಾರಗಳಲ್ಲಿ? ಕೆಲಸ ಕಾರ್ಯಗಳಲ್ಲಿ ಡಿಸ್ಟ್ರಾಕ್ಷನ್ ಅಂದರೆ ಕೆಲಸಕ್ಕೆ ಹೋಗ್ತಿರೋಂಥವ್ರು ಇದ್ದಕ್ಕಿದ್ದಂಗೆ ನಿಮ್ಗೆ ಏನು ಅನ್ಸುತ್ತೆ, ಅಯ್ಯೋ ನಂಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಜಾಬ್ನಲ್ಲಿ, ಯಾಕೋ ನಮ್ಮ ಬಾಸ್ ನನ್ನ ನಂಬ್ತಾ ಇಲ್ಲ, ಯಾಕೋ ನನಗೆ ನಮ್ಮ ಸೀನಿಯರ್ ಮ್ಯಾನೇಜ್ಮೆಂಟ್ ಅವ್ರು ನಮ್ಗೆ ನಂಬ್ತಾ ಇಲ್ಲ, ಅಥವಾ ಏನೋ ಒಂದು ನಂಗೆ ಪೊಸಿಷನ್ ಕೊಡಬೇಕು ಅಂತಿದ್ದಾರೆ, ಅಥವಾ ಫಾರಿನ್ ಕಳಿಸ್ಬೇಕು ಅಂತಿದ್ದಾರೆ, ಬಟ್ ಏನಾಗುತ್ತೆ ಇದ್ದಕ್ಕಿದ್ದಂಗೆ ಅಲ್ಲಿ ಸ್ಟಾಪ್ ಆಗುತ್ತೆ ಅಥವಾ ಅಲ್ಲಿ ಅಡೆತಡೆ ಆಗ್ಬಿಡುತ್ತೆ. ಸೊ ಈ ರೀತಿಯಾದ ಒಂದು ಕೆಲವು ಕಾಂಬಿನೇಷನ್ಸ್ ನೀವು ಟ್ವೆಂಟಿ ಫೋರಲ್ಲಿ ಕಾಣಬಹುದು. ಸೊ ಏನು ಮಾಡಬೇಕು ಪರಿಹಾರ ನಾನು ನಿಮ್ಗೆ ಖಂಡಿತ ತಿಳಿಸ್ಕೊಡ್ತೀನಿ. ಸೊ ಬೇರೆ ವಿಚಾರಗಳಲ್ಲಿ ಹಸ್ಬೆಂಡ್ ವೈಫ್ ಸಂಬಂಧಕ್ಕೆ ಬಂದಾಗ ಅಥವಾ ನೀವು ಯಾರನ್ನಾದ್ರೂ ತುಂಬಾ ಇಷ್ಟಪಡ್ತಾ ಇದ್ದರೆ ಟ್ವೆಂಟಿ ಫೋರಲ್ಲಿ ನೀವು ಅದನ್ನು ಹೇಳ್ಕೊಳ್ತೀರಾ. ಸೊ ನೀವು ಅದನ್ನು ಶೇರ್ ಮಾಡ್ತೀರಾ, ಆ ವ್ಯಕ್ತಿಗೆ ನಿಮ್ಮ ಒಂದು ಪ್ರೀತಿಯ ವಿಚಾರ ತಿಳಿಸ್ಕೊಡ್ತೀರಾ. ಈವನ್ ಹಸ್ಬೆಂಡ್ ವೈಫ್ ಮದುವೆ ವಿಚಾರ ಕೂಡ ಅಷ್ಟೇ, ಎಷ್ಟೋ ಜನಕ್ಕೆ ಮದುವೆ ಆಗದೆ ಇರೋರಿಗೆ ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿರೋಂಥವ್ರಿಗೆ ಮದುವೆ ಯೋಗಗಳನ್ನ ನಾವು ನೋಡಬಹುದು. ಸೊ ಯಾವ್ಯಾವ ಸಂಖ್ಯೆ ಯಾವ್ಯಾವ ಸಂಖ್ಯೆ ಒಂದು, ಹತ್ತು, ಹತ್ತೊಂಬತ್ತು ಮತ್ತು ಇಪ್ಪತ್ತೆಂಟು. ಸೊ ಈ ಡೇಟ್ಸಲ್ಲಿ ಹುಟ್ಟಿರೋಂಥವ್ರಿಗೆ ಮದುವೆ ಆಗದೆ ಇರೋಂಥವ್ರು ಯಾರಾದರೂ ಇತ್ತು ಅಂದರೆ ಟ್ವೆಂಟಿ ಫೋರಲ್ಲಿ ನಿಮಗೆ ಒಳ್ಳೆಯ ಯೋಗ ಸಿಗುತ್ತೆ. ಒಳ್ಳೆಯ ಒಂದು ವ್ಯಕ್ತಿತ್ವ ನಿಮಗೆ ಸೋಲ್ ಮೇಟ್ ಅಂತಲೇ ಹೇಳ್ತೀವಲ್ಲ, ಅಂದರೆ ಅಂಥ ಒಂದು ಲೈಫ್ ಪಾರ್ಟ್ನರ್ಸ್ಗಿಂತನೂ ಸೋಲ್ ಮೇಟ್ ಆಗಿರುವಂಥ ವ್ಯಕ್ತಿತ್ವಗಳು ನಿಮ್ಮ ಲೈಫಲ್ಲಿ ಎಂಟರ್ ಆಗುವಂಥದ್ದು. ಏನಾದರೂ ಇಷ್ಟಪಡ್ತಿದ್ದಷ್ಟು ಅಷ್ಟೇ ನೀವು ಅವ್ರಿಗೆ ತಿಳಿಸುವಂಥದ್ದು ಮತ್ತು ನಿಮ್ಮ ಜೀವನ ನೆಕ್ಸ್ಟ್ ಲೆವೆಲ್ಸ್ಗೆ ಹೋಗುವಂಥ ಹೆಚ್ಚೆಚ್ಚಾಗಿರೋ ಸಾಧ್ಯತೆ ತಿಳಿಸ್ತದೆ. On site opportunity, yes, foreign travel ಮಾಡುವಂಥವ್ರು ಅವಕಾಶಗಳು ಹೆಚ್ಚಾಗಿದೆ. ನೀವು ಆಲ್ರೆಡಿ ಅಪ್ಲೈ ಮಾಡಿದ್ದೀವಿ ಮೇಡಮ್, ನಮ್ಗೆ ಆಲ್ರೆಡಿ ವೀಸಾ ಸಿಕ್ಕಿದೆ, ಸುಮಾರು ಜನ ಕಾಲ್ ಮಾಡಿ ಹೇಳ್ತಿದ್ದೀರಾ, ನಾನು ಹೇಳಿರುವಂಥ ಪ್ರಿಡಿಕ್ಷನ್ಸ್ ಎಲ್ಲ ನಿಮಗೆ ವರ್ಕ್ ಆಗಿದೆ. ಟ್ವೆಂಟಿ ಫೋರಲ್ಲಿ ಎಷ್ಟೋ ಜನಕ್ಕೆ ಆಪರ್ಚುನಿಟಿ ಸಿಕ್ಕಿದೆ, ನೀವು ಟ್ರಾವೆಲ್ ಮಾಡ್ತಿದ್ದೀರಾ, and for all of them all the best ಅಂತಲೇ ಹೇಳ್ಬಹುದು. ಸೊ ಇನ್ನೂ ಹೆಚ್ಚೆಚ್ಚಾಗಿ ನಿಮ್ಗೆ ಆಪರ್ಚುನಿಟಿ ಸಿಗಲಿ ಅಂತ ನಾನು ಸಹ ಕೇಳ್ಕೊಳ್ತೀನಿ. ಸೊ ಇನ್ನೂ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಸ್ವಂತ ಮನೆ ಯೋಗ ಇದೆಯಾ? ತುಂಬ ಜನ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ದೀರಾ, ಮೇಡಮ್ ನಾನು ಈ ಡೇಟಲ್ಲಿ ಹುಟ್ಟಿರುವಂಥದ್ದು, ನನಗೆ ಸ್ವಂತ ಮನೆ ಯೋಗ ಇದೆಯಾ, ಟ್ವೆಂಟಿ ಫೋರಲ್ಲಾದ್ರೂ ನಾನು ತೊಗೊಳ್ಬಹುದಾ, ಅಥವಾ ನಾವು ಮನೆ ಬದಲಾವಣೆ ಮಾಡೋಕ್ಕೆ ನೋಡ್ತಾ ಇದ್ದೀವಿ, ಖಂಡಿತ ಮಾಡಬಹುದಾ? ಖಂಡಿತ ಒಳ್ಳೆ ಯೋಗ ಇದೆ. ನಾನು ಹೇಳಿರುವಂತಹ ಲೈಫ್ ಪಾತ್ ನಂಬರ್ಸ್ ನಿಮ್ದಾಗಿದ್ದಲ್ಲಿ ಖಂಡಿತ ನಿಮಗೆ ಒಳ್ಳೆ ಟೈಮ್ ಇದೆ ಅಂತಲೇ ಹೇಳ್ಬೋದು. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಒಳ್ಳೆ ಒಳ್ಳೆ ಯೋಗಗಳಿದೆ, ಒಳ್ಳೆ ಒಳ್ಳೆ ಸಂಬಂಧ, ಏನು ಒಳ್ಳೆ ಒಳ್ಳೆ ಡೇಟ್ಸ್ ನಿಮಗೆ ಸಿಗುತ್ತೆ. ನೀವು ಮನೆ ಬದಲಾವಣೆ ಮಾಡ್ಕೊಳ್ಳೋದಕ್ಕಿರ್ಬೋದು ಅಥವಾ ಸ್ವಂತ ಮನೆ ಯೋಗ ಈ ಒಂದು ಡೇಟ್ಸಲ್ಲಿ ಹುಟ್ಟಿರುವಂಥವ್ರಿಗೂ ತುಂಬಾ ಹೆಚ್ಚಾಗಿದೆ. ಸೊ ಸೂರ್ಯ ಅಂತ ಬಂದಾಗ ಯಾರ ಹತ್ರನೂ ಹೆಚ್ಚಾಗಿ ಬೆಂಡ್ ಆಗಲ್ಲ. ಈ ಒಂದು ನಂಬರಲ್ಲಿ ಹುಟ್ಟಿರುವಂಥವ್ರು ಯಾರಾದ್ರೂ ಜಾಸ್ತಿ ಅಂದರೆ ಯಾರಾದರೂ ನಿಮ್ಗೆ ಏನಾದರೂ ಈ ರೀತಿ ಮಾಡ್ತಿದ್ಯಾ, ಆ ರೀತಿ ಮಾಡ್ತಿದ್ಯಾ ಅಂತ ನಿಮ್ಗೆ ಏನಾದರೂ ಅಡ್ವೈಸ್ ಮಾಡಿಬಿಟ್ರೆ ನಿಮ್ಗೆ ಅದು ಇಷ್ಟ ಅನ್ಸೋದಿಲ್ಲ. ಈ ಅವ್ರು ಯಾರು ನನ್ಗೆ ಹೇಳೋದಕ್ಕೆ, ನಾನು ನನ್ನ ಜೀವನ ನಡೆಸ್ತಾ ಇರೋದು, ನನಗೆ ಗೊತ್ತು ನನ್ನ ಜೀವನದಲ್ಲಿ ಕಷ್ಟಗಳೇನು ಅಂತ, ನನಗೆ ಗೊತ್ತು ನಾನು ಏನೆಲ್ಲ ಸಾಧನೆ ಮಾಡಿದ್ದೀನಿ ಅಂತ, ಯಾರೋ ಒಬ್ರು ನನ್ನನ್ನು ಎವ್ಯಾಲ್ಯೂಯೇಟ್ ಮಾಡೋಕ್ಕಾಗತ್ತಾ, ಯಾರೋ ನನ್ನ ಜೀವನನ ಗೇಜ್ ಮಾಡೋಕ್ಕಾಗತ್ತಾ ಅಂತ ನೀವು ಯೋಚನೆ ಮಾಡುವಂಥ ವ್ಯಕ್ತಿತ್ವಗಳು. ಬಟ್ ಆದ್ರೂ ವೆರಿ ಹಂಬಲ್ ಪರ್ಸ್ನಾಲಿಟೀಸ್, ತುಂಬ ಬೇಗ ಅಡ್ಜಸ್ಟ್ ಆಗ್ತೀರಾ, ಸಮಯಗಳಿಗೆ ಸಂಬಂಧಗಳಿಗೆ ತುಂಬಾ ಬೇಗ ಅಡ್ಜಸ್ಟ್ ಆಗ್ತೀರಾ. ನಿಮ್ಮನ್ನು ನಂಬಿದವರಂತೂ ತುಂಬಾ ಬೇಗ ನೀವು ಅವ್ರಿಗೆ ಪ್ರೀತಿ ಪಾತ್ರರಾಗಿರ್ತೀರ, ಯಾವಾಗಲೂ ನೀವು ಅವ್ರಿಗೆ ಹೆಲ್ಪ್ ಮಾಡ್ತಿರ್ತೀರ, ಆ್ಯಂಡ್ ವೆರಿ ಹೆಲ್ಪಿಂಗ್ ನೇಚರ್ ಅಂತಲೂ ಹೇಳ್ಬಹುದು. ಮತ್ತು ತುಂಬಾ ಬೇಗ ಡೌನ್ ಟು ಅರ್ತ್ ಅಂತೀವಲ್ಲ, ಅಂದರೆ ಎಷ್ಟು ಆ್ಯಟಿಟ್ಯೂಡ್ ಅಂತ ಅನ್ಸಿದ್ರು ಆ ದೂರದಿಂದ ನೋಡಲಿಕ್ಕೆ ಆ ವ್ಯಕ್ತಿಗೆ ಅನ್ಸುತ್ತೆ, ಅಯ್ಯೋ ಇವ್ರನ್ನ ಅಪ್ರೋಚ್ ಮಾಡೋಕ್ಕಾಗಲ್ಲ, ಇವ್ರು ತುಂಬ ಆ್ಯಟಿಟ್ಯೂಡ್ ಇರುವಂಥವ್ರು ಅನ್ಸುತ್ತೆ, ಹೇಗಪ್ಪ ಇವ್ರನ್ನ ಕೇಳೋದು ಅಂತ. ಬಟ್ ಅಷ್ಟೇ ನೀವು ಡೌನ್ ಟು ಅರ್ತ್ ಪರ್ಸನಾಲಿಟೀಸ್ ಇರ್ತೀರಾ, ಅಷ್ಟೇ ಜನಗಳಿಗೆ ಹೆಲ್ಪ್ ಮಾಡ್ತೀರಾ. ನಾನು ಹೇಳ್ತಿದ್ದೆ ಪರಿಹಾರ ತಿಳಿಸ್ಕೊಡ್ತೀನಿ ಅಂತ ಹೇಳಿ. ಸೊ ವಿಶೇಷವಾಗಿ ನೀವು ಕೆಲ್ಸಕ್ಕೆ ಹೋಗ್ತಿರೋಂಥವ್ರಾಗಿದ್ದು ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ನೀವು ಈಸಿಯಾಗಿ ಏನಾದರೂ ಪರಿಹಾರ ಮಾಡ್ಬೋದು ಅಂದರೆ ನಿಮಗೆ ಸಿಗುತ್ತೆ, ಕಾಣಿಸುತ್ತೆ.
ನೀವು ನೋಡಿರ್ತೀರ, ಅಂಗಡಿಗಳಲ್ಲಿ ಕಾಣಿಸಿರುತ್ತೆ ಈ ರೀತಿಯಾದ yellow citrine tree. It's a tree of abundance, tree of wealth ಅಂತ ಹೇಳ್ಬೋದು. ಸೊ ಇದು ನಿಮ್ಮ ಜೀವನದಲ್ಲಿ ಒಂದನೇ ನಂಬರ್, ಹತ್ತನೇ ನಂಬರ್, ಹತ್ತೊಂಬತ್ತು ಹಾಗೂ ಇಪ್ಪತ್ತೆಂಟು ಸಂಖ್ಯೆಯಲ್ಲಿ ಹುಟ್ಟಿದವ್ರಿಗೆ ತುಂಬ ವಿಶೇಷವಾಗಿರುವಂತಹ ಒಂದು ಅಬಂಡೆನ್ಸ್ ಅಟ್ರ್ಯಾಕ್ಟ್ ಮಾಡುತ್ತೆ. ಲಕ್ ಮತ್ತು ಫಾರ್ಚೂನ್ನ ಹೆಚ್ಚೆಚ್ಚಾಗಿ ಅಟ್ರ್ಯಾಕ್ಟ್ ಮಾಡುತ್ತೆ. ಇದನ್ನು ನೀವು ನಿಮ್ಮ ಡೆಸ್ಕ್ ಮೇಲೆ ಇಡಬಹುದು, ಮನೇಲಿದ್ದರೆ ನಾರ್ತ್ ಡೈರೆಕ್ಷನಲ್ಲಿ ಇಡಬಹುದು. ಹೆಚ್ಚು ಆಪರ್ಚುನಿಟೀಸ್ ಕೊಡುತ್ತೆ. ಅವಕಾಶಗಳು ಸಿಕ್ಕಿದಾಗ ತಾನೇ ನೀವು ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಮಾಡಲಿಕ್ಕಾಗತ್ತೆ. ಸೊ ಹಾಗಾಗಿ ಹೆಚ್ಚು ಅವಕಾಶಗಳು ಕೊಡುತ್ತೆ. ನೀವು ಇದನ್ನು ಬೇರೆ ನಾವು ಕೆಲಸ ಕಾರ್ಯದಲ್ಲಿ, ನಮ್ಮ ಬಿಸ್ನೆಸ್ ಜಾಗದಲ್ಲಿ ಇಡ್ಬೋದಾ? ಖಂಡಿತ ಇಡ್ಬೋದು. ಹೋಟೆಲ್ ಇದೆ, ಅಂಗಡಿಗಳಿದೆ, ಅಲ್ಲೂ ಕೂಡ ದೇವ್ರ ಹತ್ರನೂ ಕೂಡ ಇದನ್ನು ನೀವು ಇಟ್ಟು ಖಂಡಿತ ಪೂಜೆಯನ್ನು ಮಾಡುವಂಥದ್ದಿಲ್ಲ, ಜೊತೆಲಿ ಇಡಬಹುದು. ಸೊ ಈ ರೀತಿಯಾದ ಒಂದು ಪ್ಲಾಂಟ್ನ ನೀವು ಇಡಿ, ತುಂಬಾ ಅಬಂಡೆನ್ಸ್ ಕ್ರಿಯೇಟ್ ಆಗುತ್ತೆ. ವೆರಿ ಈಸಿ ಪರಿಹಾರ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ನೀವು ಈಸಿಯಾಗಿ ಮಾಡಬೇಕಾಗಿರುವಂಥದ್ದು ಗಾಯತ್ರಿ ಮಂತ್ರ. ಸೊ ಎಲ್ರಿಗೂ ಗೊತ್ತಿರುತ್ತೆ, ಸುಮಾರು ಜನ ಹೇಳ್ತಿರ್ತಾರೆ, ಬಟ್ ಈ ಸಂಖ್ಯೆಯಲ್ಲಿ ಹುಟ್ಟಿರೋಂಥವ್ರು ಮಾಡಿದ್ರೆ ಗಾಯತ್ರಿ ಮಂತ್ರ ಪ್ರತಿನಿತ್ಯ ಪ್ರತಿದಿನ ಹನ್ನೊಂದು ಸಲ ನೀವು ಆ ಗಾಯತ್ರಿ ಮಂತ್ರದ ಜಪವನ್ನು ಮಾಡಿದ್ರೆ ಹೆಚ್ಚು ನೀವೇನು ಅಂದ್ಕೊಂಡಿರ್ತೀರ ನಿಮ್ಮ ಲೈಫಲ್ಲಿ, ನಾನು ಹೀಗಾಗಬೇಕು, ಇದೇ ನನ್ನ ಜೀವನದ ಗುರಿ ಅಂತ ನೀವೇನು ಸಾಧನೆ ಮಾಡಬೇಕು ಅಂದ್ಕೊಂಡಿರ್ತೀರ, ಅದು ನಿಮಗೆ ಖಂಡಿತ ಸಿಗತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.